ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟ್ ದರ ನೋಡ್ಕೊಂಬರೋಣ. ಸ್ವಲ್ಪ ಏರಿಕೆ ಅತ್ತ ಸಾಗುತ್ತಿದೆ. ಒಂದು ಈರುಳ್ಳಿಯ ಮಾರ್ಕೆಟ್ ದರ ಕೊಂಚ ಏರಿಕೆ ಕಂಡಿದೆ ಅಂತ ಹೇಳ್ಬೋದು. ಮುಂದಿನ ದಿನದಲ್ಲಿ ಇನ್ನೂ ಸ್ವಲ್ಪ ಏರಿಕೆ ಕಾಣ್ತದೆ. ಅಷ್ಟರಲ್ಲೇ ಮತ್ತೆ ಸ್ವಲ್ಪ ಒಂದು ಮಳೆಯ ಪ್ರಮಾಣ ಹೆಚ್ಚಾಗಿದ್ದರಿಂದ ಮತ್ತೆ ಒಂದು ಸ್ವಲ್ಪ ಆತಂಕ ಪಡುವಂಥ ವಿಷಯ ಆಗಿರ್ತದೆ. ಹಾಗಾಗಿ ಇವತ್ತಿನ ಒಂದು ಮಾರ್ಕೆಟ್ ದರನ ನೋಡ್ಕೊಬರ್ರಿ ಸ್ನೇಹಿತರೆ. ಸ್ವಲ್ಪ ಏರಿಕೆ ಅತ್ತ ಸಾಗುತ್ತದೆ ಒಂದು ಈರುಳ್ಳಿ ದರ. ಇವತ್ತಿನ ಒಂದು ಮಾರ್ಕೆಟು ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ರೇಟ್ ಇದೆ ಅಂತೇಳಿ ಕಂಪ್ಲೀಟಾಗಿ ಒಂದಿಷ್ಟು ತೋರಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಆದಷ್ಟು ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಸ್ನೇಹಿತರೆ, ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ಹಾಗೆ ನೋಡ್ತಾ ಇದ್ರಿ, ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಪೂರ್ತಿಯಾಗಿ ನೋಡಿ. ಇದೇ ಥರ ಈರುಳ್ಳಿಗೆ ಮತ್ತು ಶುಂಠಿಗೆ ಸಂಬಂಧಪಟ್ಟಂಥ ಡೈಲಿ ಅಪ್ಡೇಟ್ಗಳು ಕೊಡ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ಇವಾಗ ಏನಪ್ಪ ಅಂತಂದರೆ ಮೊದಲಿಗೆ ಒಂದು ಬಿಜಾಪುರದಿಂದ ಆರಂಭ ಮಾಡೋಣ. ಬಿಜಾಪುರ ಮಾರುಕಟ್ಟೆಯಲ್ಲಿ ಪ್ರತಿ ಕ್ವಿಂಟಲ್ಗೆ 900 ರೂಪಾಯಿಂದ ಚೆನ್ನಾಗಿರುವಂಥ ಗಡ್ಡೆ, ದಪ್ಪ ಸೈಜು, ಒಣ ಡ್ರೈ ಗಡ್ಡೆ ಇದ್ದರೆ 1900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಹುಬ್ಬಳ್ಳಿ ಮಾರ್ಕೆಟ್ ನೋಡೋದು ಸ್ನೇಹಿತರೆ, ಹುಬ್ಬಳ್ಳಿಯಲ್ಲಿ 600 ರೂಪಾಯಿಂದ ಆರಂಭವಾದಂಥ ಒಂದು ಈರುಳ್ಳಿ ಬೆಲೆ 1000, 1200, 1600, 1800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಸ್ವಲ್ಪ ಚೆನ್ನಾಗಿರುವಂಥ ಗಡ್ಡೆ ಇದ್ದರೆ 1800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ. ಇನ್ನು ಬೆಂಗಳೂರು ಯಶವಂತಪುರ ಮಾರ್ಕೆಟ್ ನೋಡಿದ್ರೆ ಸ್ನೇಹಿತರೆ, ಬೆಂಗಳೂರು ಯಶವಂತಪುರದಲ್ಲಿ 400 ರೂಪಾಯಿಂದ ಆರಂಭವಾದಂಥ ಒಂದು ಈರುಳ್ಳಿ ದರ 2200 ರೂಪಾಯಿವರೆಗೆ ಸ್ವಲ್ಪ ಏರಿಕೆ ಕಂಡದ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂತಂದರೆ ಇಲ್ಲಿ ಇರುವ ಒಂದು ಮಾರ್ಕೆಟು ಹೊರಗಡೆ ಟ್ರಾನ್ಸ್ಪೋರ್ಟ್ ಆಗೋದ್ರಿಂದ ಸ್ವಲ್ಪ ರೇಟ್ ಹೆಚ್ಚಿಗೆ ಇರ್ತದೆ, ಹಾಗಾಗಿ ಸ್ವಲ್ಪ ರೇಟು ಜಾಸ್ತಿ ಇರ್ತದೆ. ಮತ್ತು ಬಾದಾಮಿ ಮಾರ್ಕೆಟ್ ನೋಡೋದ ಸ್ನೇಹಿತರೆ, ಬಾದಾಮಿಯಲ್ಲೇ ಸ್ವಲ್ಪ ಏರಿಕೆ ಕಂಡದ ಅಂತ ಹೇಳ್ಬೋದು. ಬಾದಾಮಿಯಲ್ಲಿ 800 ರೂಪಾಯಿಂದ ಹಿಡಿದು 2000 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು. ಇನ್ನು ಮಂಗಳೂರು ನೋಡೋದ ಸ್ನೇಹಿತರೆ, ಮಂಗಳೂರಲ್ಲಿ 600 ರೂಪಾಯಿಂದ ಹಿಡ್ಕೊಂಡು 1900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಅಲ್ಲಿ ಸ್ವಲ್ಪ ಚೇತರಿಕೆ ಕಂಡದನೆ ಅಂತ ಹೇಳ್ಬೋದು. ಇನ್ನು ರಾಯಚೂರು ನೋಡೋದಾದರೆ ರಾಯಚೂರಲ್ಲಿ 700 ರೂಪಾಯಿಂದ ಆರಂಭವಾದಂಥದ್ದು 1900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ. ಇನ್ನು ಚಿಕ್ಕಬಳ್ಳಾಪುರ ನೋಡೋದು ಸ್ನೇಹಿತರೆ, ಚಿಕ್ಕಬಳ್ಳಾಪುರದಲ್ಲಿ 900 ರೂಪಾಯಿಂದ ಸ್ಟಾರ್ಟ್ ಆಗಿದ್ದು ಚೆನ್ನಾಗಿರುವಂಥ ಡ್ರೈ ಗಡ್ಡೆ ಇದ್ದರೆ 2000 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು. ಇನ್ನು ಬಾಗಲಕೋಟೆ ನೋಡೋ ಸ್ನೇಹಿತರೆ, ಬಾಗಲಕೋಟೆಯಲ್ಲೂ ಕೂಡ ಏರಿಕೆ ಕಂಡದ್ರೆ ಅಂತ ಹೇಳ್ಬೋದು. ಅಲ್ಲಿ ಕೂಡ 900 ರೂಪಾಯಿದಿಂದ ಹಿಡಿದು 1900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು. ಅಲ್ಲಿ ಸ್ವಲ್ಪ ಏರಿಕೆ ಕಂಡದೆ. ಮತ್ತು ದಾವಣಗೆರೆ ನೋಡೋದ ಸ್ನೇಹಿತರೆ, ದಾವಣಗೆರೆಯಲ್ಲಿ 1000 ರೂಪಾಯಿದಿಂದ ಹಿಡ್ಕೊಂಡು 1900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ. ಇನ್ನು ಶಿವಮೊಗ್ಗ ನೋಡೋದಾದರೆ, ಶಿವಮೊಗ್ಗದಲ್ಲಿ ಕೂಡ ಇವತ್ತು ಸ್ವಲ್ಪ ಏರಿಕೆ ಕಂಡದ್ರೆ ಅಂತ ಹೇಳ್ಬೋದು. ಅಲ್ಲಿ ಕೂಡ 900 ರೂಪಾಯಿದಿಂದ ಹಿಡ್ಕೊಂಡು 1900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ. ಹಾಗಾಗಿ ಈ ಒಂದು ಈರುಳ್ಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಕೊಟ್ಟಿದೆ. ಹಾಗಾಗಿ ವಿಡಿಯೋ ಪೂರ್ತಿ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋ ಸಿಗೋಲ್ಲ ಅನ್ಕೊತಾ ಎಲ್ರಿಗೂ ವಂದನೆಗಳು.